ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ನಕಲಿ ಕ್ಲಿನಿಕ್ಗಳ ಹಾವಳಿ. ಇಂದು ಮಾಲೂರು ತಾಲೂಕಿನ ದೀನಹಳ್ಳಿ ಗ್ರಾಮದಲ್ಲಿ ಕ್ಲಿನಿಕ್ ಹೆಸರಿಲ್ಲ, ಕ್ಲಿನಿಕ್ ಲೈಸೆನ್ಸ್ ಇಲ್ಲ. ಸಂತೋಷ್ ಎಂಬ ವ್ಯಕ್ತಿ ತಮಿಳುನಾಡು ರಾಜ್ಯದ ಸೊಳಗೆರೆಯಿಂದ ಬಂದು ದಿನ ಹಳ್ಳಿಯ ಒಂದರಲ್ಲಿ ರಿಟೇಕ್ ದೀನಹಳ್ಳಿಯ ಒಂದು ಗೋಡೆಗಳನ್ನು ಅಕ್ರಮವಾಗಿ ಕ್ಲಿನಿಕ್ ಅನ್ನು ನಡೆಸುತ್ತಾ ಜನರ ಜೀವದ ಜೊತೆ ಆಟವಾಡುತ್ತಿದ್ದಾನೆ. ಯಾವುದೇ ಎಂಬಿಬಿಎಸ್ ಆಗಲಿ ಇನ್ನಿತರ ವೈದ್ಯಕೀಯ ಕೋರ್ಸ್ ದಾಖಲೆಗಳಾಗಲಿ ಇರುವುದಿಲ್ಲ. ಇದನ್ನ ಪ್ರಶ್ನಿಸಲು ಹೋದ ನಮ್ಮ ಎಸ್ ಎಂ ನ್ಯೂಸ್ ಕನ್ನಡ ರಿಪೋರ್ಟರ್ಗಳಾದ ಯಶೋಧ ಮತ್ತು ಮುನಿರಾಜು ಅವರ ಮೇಲೆ ವೈದ್ಯರಿಂದ ಹೇಳಿಕೊಂಡಿರುವ ಸಂತೋಷ್ ಅವರು ಹಲ್ಲೆಗೆ ಮುಂದಾಗಿರುತ್ತಾನೆ. ಇವರ ವಿರುದ್ಧ ಜಿಲ್ಲಾಡಳಿತ ಆಗಲಿ ತಾಲೂಕಾಡಳಿತ ಆಗಲಿ ಶಿಸ್ತು ಕ್ರಮ ಕೈಗೊಂಡು ಈ ನಕಲಿ ಕ್ಲಿನಿಕ್ ಅನ್ನ ಮುಚ್ಚಿಸಿ ನಾನು ಡಾಕ್ಟರ್ ಎಂದು ಹೇಳಿಕೊಂಡಿರುವ ಸಂತೋಷ್ ಅವರ ವಿರುದ್ಧ ಕಾನೂನು ರೀತಿ ಪ್ರಕರಣವನ್ನ ದಾಖಲಿಸಬೇಕು ಎಂದು ಎಸ್ಎಂ ನ್ಯೂಸ್ ಕನ್ನಡ ಜಿಲ್ಲಾ ವರದಿಗಾರರಾದ ರಾಜಶೇಖರ್ ಹಾಗೂ ತಾಲೂಕಾ ವರದಿಗಾರರಾದ ಯಶೋಧ ಮತ್ತು ಮಡಿವಾಳ್ ಮುನಿರಾಜು ಆಗ್ರಹಿಸಿದ್ದಾರೆ.
ಡಾಕ್ಟರ್ ಅಲ್ಲ, ನೀವ್ ಹೇಳ್ದಂಗೆ ಅವರು ಮಾಮೂಲಿ ಇದೆ. ಆ ಈ ಅಸಿಸ್ಟೆಂಟ್ ಆದ್ರೇನು ಇವರೇ ಸಣ್ಣ ಪುಟ್ಟ ಗಾಯಗಳಾಗಿರುತ್ತೆ, ಟಿಂಚರ್ ಹಾಕೋದ್ರಿಗೆ ಟ್ಯಾಬ್ಲೆಟ್ಸ್ ಮೆಡಿಕಲ್ ಇದ್ದಂಗೆ ಲೆಕ್ಕ ಇದು, ಆಸ್ಪತ್ರೆ ಲೆಕ್ಕಿಲ್ಲ.
ಎಮರ್ಜೆನ್ಸಿ ಏನು ಸರ್ ಮಾಡೋದು? ಎಮರ್ಜೆನ್ಸಿ ಬೇಕಲ್ಲ.
ಈಗ ಏನೇ ಇರಲಿ ತಪ್ಪೇ ಅದು. ತಪ್ಪಾದ್ರೆ ನಮ್ಗೆ ಸರ್ಕಾರಿ ವೈದ್ಯರು ಕೊಟ್ಟರೆ ಮೂರು ದಿವಸ ಇದ್ರೆ ನಾವು ಯಾರ ಹತ್ರನೂ ಹೋಗೋದಿಲ್ಲ, ಯಾರ ಹತ್ರನೂ ಕಂಪ್ಲೇಂಟ್ ಮಾಡೋದಿಲ್ಲ.
ವಾರ ಪೂರ್ತಿ ಇರ್ಲಿ, ಮೂರ್ ದಿವಸ ಅಂತ ಕಳ್ಸಿ.
ಅಲ್ಲಲ್ಲ, ಸರ್ಕಾರಿ ವ್ಯವಸ್ಥೆ ಆಸ್ಪತ್ರೆ ಹಾಕ್ ಆದ್ರೆ ಎಲ್ಲ ಇರ್ತಾವ್ರೆ.
ಅಲ್ಲಲ್ಲ, ಈಗ ಎಲ್ಲ ಹಂಗೋದ್ರೆ ಇವರೇ ಖಾಲಿ ಮಾಡ್ತಾರೆ.
ಆಸ್ಪತ್ರೆ ಹಾಕ್ದಿದ್ರೆ ಮೂರು ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಅಷ್ಟೇ
ನಿಮ್ಮ ಒತ್ತಾಯ ಸರ್ಕಾರಿ ಹಾಸ್ಪಿಟ್ಲು
ಬೇಕು,
ಬೇಕೇ ಬೇಕು.
ಬೇಕೇ ಬೇಕು ಸ್ವಾಮಿ.
ಅದು ಲೇಟ್ ಆದ್ರೇನು ವಾರದಲ್ಲಿ ಮೂರು ದಿವಸ ನಾನು ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅವರು ಇರಮ್ಮ ಬಂದು ನೋಡಿದ್ರೆ ಅವಾಗ ಎಲ್ಲ ಸಣ್ಣ ಪುಟ್ಟ ಸಮಸ್ಯೆಗಳು ಬಗೆಹರಿಯುತ್ತಾ ಇದೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು. ಅಲ್ಲಲ್ಲ ಇರ್ತಾರೆ ಇವಾಗ ಸದ್ಯಕ್ಕ
ಆ ಮೂರ್ ದಿವಸ ನೋಡ್ಬಿಟ್ಟು ಅವರು ನಾಲ್ಕನೇ ದಿವಸ ಹೋಗ್ರಪ್ಪ ತೊರ್ಲಕ್ಕೆ ಹೋಗ್ರ, ಇಲ್ಲ ಬಂಗಾರಪೇಟೆಗೆ ಹೋಗ್ರ, ಅಲ್ಲೇ ಶೇವಿಂಗ್ ಹಾಕೊಂಡ್ರ ಏನ್ ನೀನ್ ಹೇಳ್ತಾ ಇದ್ದೀಯ, ಕಾಯಂ
ಸರ್. ಈಗ ಈಗ ಸದ್ಯಕ್ಕೆ ಇಲ್ಲಿ ಆರು ಐದು ಪ್ರಾಥಮಿಕ ಉಪಕೇಂದ್ರ ಐತೆ. ಇಲ್ಲಿ ಆ ಉಪಕೇಂದ್ರದಲ್ಲಿ ಒಬ್ಬರು ಹೆಲ್ತ್ ಇನ್ಸ್ಪೆಕ್ಟರ್ ಅವರೇ. ಅವ್ರು ಏನು ಮಾಡ್ತಾರೆ ಅಂದರೆ ಮಾತ್ರೆ ಕೊಡ್ತಾರೆ, ಹೋದ್ರೆ ಮಾತ್ರೆ ಕೊಡ್ತಾರೆ, ಇಂಜೆಕ್ಷನ್ ಮಾಡಲ್ಲ, ತೊರ್ಲೈಕ್ ಕಳ್ ಹೋಗು ಅಂತಾರೆ. ಹಂಗಾಗಿ ಇವರೆಲ್ಲ ಹೋಗಿ ಬರೋಕ್ಕಾಗಲ್ಲ.
ಇವಾಗ ಸೌಕರ್ಯ ಸರಿ ಕಡೆ ಬಸ್ಸಿನ ಸೌಕರ್ಯ ಇಲ್ಲ.
ಹಂಗಾಗಿ ಅನಗಂಟ ಒಂದು ಮೂರು ದಿವಸ ಇಲ್ಲಿ ಡಾ ಯಾರಾದರೂ ಡಾಕ್ಟ್ರು ಅರೇಂಜ್ ಮಾಡಕ್ಕೆ ಹೇಳ್ರಿ ಮೂರು ದಿವಸ.
ಸಂತಳ್ಳಿ ಸಂತಳ್ಳಿಯಲ್ಲಿ ಆರೋಗ್ಯಕ ಪ್ರಾಥಮಿಕ ಕೇಂದ್ರ ಬೇಕು ಅಂದ್ಬಿಟ್ಟು ತಮ್ಮ ಒತ್ತಾಯ.
ಹಾಂ ಹೌದು, ದಿನ
ಸಮಸ್ಯೆ ಇದೆ ಹಾಸ್ಪಿಟ್ಲ್ ನಿಮ್ಮೂರಿಂದ?
ಸಾರ್, ಹತ್ತು ಹದಿನೈದು ವರ್ಷದಿಂದ ಕ- ಸಮಸ್ಯೆ ಇದೆ ಸರ್.
ಗೌರ್ಮೆಂಟ್ ಡಾಕ್ಟರ್ಗಳಿಲ್ಲ, ಹಾ, ಏನ್ ಹೇಳ್ತಾರೆ ಅಧಿಕಾರಿಗಳು, ಆರೋಗ್ಯ ಅಧಿಕಾರಿಗಳು?
ಗೌರ್ಮೆಂಟ್ ಡಾಕ್ಟ್ರುಗಳಿಲ್ಲ. ಯಾ- ಗ- ಆರೋಗ್ಯ ಅಧಿಕಾರಿಗಳು ಇಲ್ಲಿ ಹಾಸ್ಪಿಟ್ಲ್ ಆಗಿಲ್ಲ, ಅದರಿಂದ ನಾವು ಕೊ- ಬರ್ತಾ ಇಲ್ಲ ಅಂತ ಹೇಳ್ತಾವ್ರೆ ಸರ್.
ಹಾ, ಯಾಕೆ
ಯಾಕೆ ಗೊತ್ತಾಗಿಲ್ಲ ಸರ್.
ಸೆಂಟ್ರ್ ಬಂದು ನಿಮ್ ತೊರ್ಲಕ್ಕಿ ಅಂತವ್ರೆ
ಸೆಂಟ್ರ್ ಬಂದು ತರ್ಲಿಕ್ಕೆ ಅಂತ ಹಾಕ್ತಾರೆ ಸರ್.
ಈಗ ದಿನ್ನಳ್ಳಿ ಗ್ರಾಮ ತುಂಬಾ ದೊಡ್ಡದಾಗಿ ಬೆಳೆದಿದೆ.
ಹೌದು ಸರ್.
ಸರ್, ಇಪ್ಪತ್ನಾಲ್ಕು ಹಳ್ಳಿಲಿ ಇರೋದು.
ಹಾ, ಬೆಳೆದಿದೆ, ಸುಮಾರು ಜನಸಂಖ್ಯೆ ಇದೆ. ಅಧಿಕಾರಿಗಳು ಏನ್ ಹೇಳ್ತಾರ? ಏನೋ ಮನವಿ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ, ಎಮ್ ಎಲ್ ಹತ್ರ ಮಾತಾಡ್ತಾ ಇದ್ದೀವಿ, ಎಮ್ ಎಲ್ ಮಾಡ್ಕೊಡ್ತೀನಿ ಅಂತ ಹೇಳ್ತಾನೆ ಅವ್ರೆ, ಇನ್ನೂ ಆಗಿಲ್ಲ.
ಹಾ ಹಾ ಹಾ
ಈಗ ಜನಸಂಖ್ಯೆ ಹತ್ತು ಸಾವಿರ ಜನಸಂಖ್ಯೆ ಮೇಲೈತೆ ನಮ್ಮ ಪಂಚಾಯತಿ.
ಹಾ
ಹಂಗಾಗಿ ಪ್ರಥಮ ಇದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು ನಮಗೆ.
ಹಾ
ಬೇಕೇ ಬೇಕು ಸ್ವಾಮಿ.
ಹ್ಮ್ ಈಗ ಒಬ್ರು ಇದು ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವರು ಡೈಲಿ ಬರ್ತಾರೆ, ಬಂದ್ರು ಮೆಡಿಸಿನ್ ಎಲ್ಲ ಕೊಡ್ತಾರೆ.
ಹಾ, ಇದರಿಂದ ಹೋಗ್ಬೇಕಂದ್ರೆ ಏಳು ಕಿಲೋಮೀಟ್ರ್ ಹೋಗ್ಬೇಕು. ಈಗ ಮಾಸ್ತಿಗೆ ಹೋದ್ರೆ ಹತ್ತು ಕಿಲೋಮೀಟ್ರ್ ಹೋಗ್ಬೇಕು.
ಅಲ್ಲಿ ಹೋದ್ರೆ ಇಂಜೆಕ್ಷನ್ ಏನೂ ಹಾಕಲ್ಲ, ತೊರ್ಲಕ್ಕಿ ಮತ್ತೆ ಮಾಸ್ತಿಗೆ ಹೋಗ್ರಿ ಅಂತ.
ಹಾಂ, ಹೋಗ್ಬೇಕು. ಇಲ್ಲಿಂದ ಸುಮಾರು ದೂರ ಆಗುತ್ತೆ ನಿಮಗೂ
ಹ್ಮ್ ಒಂದು ಎಂಟು ಕಿಲೋಮೀಟರ್ ಆಗ್ತದೆ.
ಹೌದು ಸರ್.
ಆ ಕಡೆ ಅನುಕೂಲ ಇಲ್ಲ, ಮಾಸ್ತಿಗಾದ್ರೂ ಹೋಗ್ಬೋದು.
ಹೋಗೋದಕ್ಕೆ. ಹಾಂ
ತೊರ್ಲಕ್ಕಿ ಸೆಂಟ್ರ್ ಅಂತಾರೆ, ನಮ್ಗೆ ತೊರ್ಲಕ್ಕಿಗೆ ಅನುಕೂಲ ಇಲ್ಲ,
ಹಾಂ,
ಬಸ್ ಅನುಕೂಲ, ಬಸ್ ಅನುಕೂಲ ಇಲ್ಲ.
ಅನುಕೂಲ, ಬಸ್ ಅನುಕೂಲ ಇಲ್ಲ.
ಬಸ್ ಅನುಕೂಲ ಇಲ್ಲ, ಏನಿದ್ರು ಮಾಸ್ತಿನೇ.
ಹಾಂ
ಹಂಗಾಗಿ ಇಲ್ಲಿ ನಮ್ಗೆ ಈಗ ಪಕ್ಕದಲ್ಲಿ ತಮಿಳ್ನಾಡು ಐತೆ, ಹಂಗಾಗಿ ಎಲ್ರಿಗೂ ಅನುಕೂಲ ಆಗ್ತದೆ.
ಹಾಂ,
ನಮ್ಗೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೇಕು ದಿನಲ್ಲಿಗೆ.
ಈಗ ಈಗ ಇವು ಇದ್ದಾರೆ ಡಾಕ್ಟ್ರ್ ಅಲ್ಲ, ಡಾಕ್ಟ್ರ್ ಅಸಿಸ್ಟೆಂಟು.
ಹಾಂ
ಈಗ ಅವರು ಸ್ಲಿಪ್ಪು ಒಂದು ವೈಟ್ ಸ್ಲಿಪ್ಪಲ್ಲಿ ಬರ್ಕೊಡ್ತಾರೆ.
ಹ್ಞೂ
ಅವ್ರದ್ದು ಲೈಸೆನ್ಸು ಅಪ್ರೂವಲ್ ಇಲ್ಲ.
ಹೌದು.
ಲೈಸೆನ್ಸ್ ಅಪ್ರೂವಲ್ ದಿಕ್ಕದು ತಪ್ಪು ಅವ್ರದ್ದು.
ಹ್ಞೂ
ಎಮ್ ಬಿ ಬಿ ಎಸ್ ಮಾಡಿಲ್ಲ ಡಾಕ್ಟ್ರು, ಅಸಿಸ್ಟೆಂಟ್ ಅವ್ರು ಯಾರೋ. ಅಕಸ್ಮಾತ್ ಏನಾದರೂ ಹೆಚ್ಚು ಕಮ್ಮಿ ಮಕ್ಕಳು ಮರಿ ಮುದುಕರು ಏನಾದರೂ ಬೈ ಮಿಸ್ಟೇಕ್ ಏನಾದರೂ ಆದರೆ ರೆಸ್ಪಾನ್ಸ್ ಏನು ಸರ್ಕಾರ ಇರುತ್ತಾ, ಇವ್ರು ಇರ್ತಾರೆ.
ಅಂದರೆ ಇವರು ಬರ್ತಾರೆ, ಅವರು ದೊಡ್ಡ ಡಾಕ್ಟ್ರು ಬರ್ತಾರೆ, ಬಂದು ಇವರು ಸಣ್ಣ ಪುಟ್ಟ ನೋಡ್ತಾರೆ, ಏನೋ ಅಂತ ದೊಡ್ಡ ಕಾಯಿಲೆಗೆ ಏನು ನೋಡಲ್ಲ, ಇವ್ರು ಕಳಿಸ್ಬಿಡ್ತಾರೆ, ಮಾಸ್ತಿಗ ಕಳಿಸ್ಬಿಡ್ತಾರೆ ಅವರು. ಸಣ್ಣ ಪುಟ್ಟ ಫಸ್ಟ್ ಏಡ್ ಮಾಡ್ತಾರೆ ಅಷ್ಟೇ ಅವರು.
ಸಣ್ಣ ಪುಟ್ಟ ತಲೆನೋವು, ತ- ನೆಗಡಿ ಆ ತ- ಆ ಥರ ಇದ್ರೆ
ಜ್ವರ
ಅರ್ಜೆಂಟಾಗಿ ಯಾರಿಲ್ಲ ಸರ್, ಅರ್ಜೆಂಟಾಗಿ ಇನ್ಯಾರು ಇಲ್ಲವಲ್ಲ ಪಾಪ.
ದೊಡ್ಡ ಕಾಯಿಲೆ ಅವ್ರು ನೋಡ್ತಾ ಇಲ್ಲ ಸರ್.
ಈಗ ಫಸ್ಟ್ ಏಡ್ ಮಾಡ್ಬೇಕಂದ್ರೆ ಇಲ್ಲಿ ಯಾರು ಗೊತ್ತಿಲ್ಲ ಪಾಪ, ಇನ್ನು ಸಣ್ಣ ಪುಟ್ಟವರು ಇಲ್ಲ ಎಲ್ಲ ಹೋಗ್ಬೇಕು.
ಈಗ ಇಲ್ಲಿ ಇಟ್ಕೊಳ್ಳಿ,
ಬಡವ್ರು ಬಡವರು
ಕೊಡಿ ಕೊಡಿ.
ಕೊಡಿ
ಈಗ ಹೇಗಿರೋ ಸುಮ್ಮನೆ. ಈಗ ಇಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ, ಅವ್ರಿಗೆ ಇಂಜೆಕ್ಷನ್ ಪವರ್ ಇಲ್ಲ, ಟ್ಯಾಬ್ಲೆಟ್ಸ್ ಕೊಡೋ ಇದೇ ಇರೋದು.
ಸರಿ, ಅವ್ರಿಗೆ
ಈ ಡಾಕ್ಟ್ರು ಅಷ್ಟೇ ಇಂಜೆಕ್ಷನ್ ಆಗ್ತಾ ಇಲ್ಲ. ಏನೋ ಇಲ್ಲದೆ ಇದ್ದಾಗ ತಲೆನೋವು ಅದು ಇದಂತ ವಯಸ್ಸಾದವ್ರಿಗೆ ಕೊಡ್ತಾ ಇದ್ದಾರೆ. ಅವ್ರ ಬಗ್ಗೆ ಅವರು ಬೇಡ ಅಂದರೆ ಒಂದು ವಾರ ಒಂದು ತಿಂಗಳಿಂದ ತೆಗ್ದಿಲ್ಲ. ನಾವು ಪಬ್ಲಿಕ್ ಇವರು ಪಬ್ಲಿಕ್ ಒತ್ತಡದಿಂದ ಅವ್ರು ತೆಗಿತಾ ಇದ್ದಾರೆ. ನಮಗೆ ಯಾರೇನಾಗಲಿ ಸರ್ಕಾರದಿಂದ ಒಂದು ಆಸ್ಪತ್ರೆ ಆದರೆ ಇವ್ರ ಅವಶ್ಯಕತೆ ಇರೋದಿಲ್ವಲ್ಲ. ಈಗ ಇವ್ರು ಇಲ್ಲ ಅಂದಮೇಲೆ ರಾತ್ರಿ ಆಗಲು ಎಂಟು ಗಂಟೆ ಒಂಬತ್ತು ಗಂಟೆಗೆ ಬಂದ್ರೂ ಬರ್ತಾ ಇದಾರೆ. ಈಗ ಆತ್ಮ ಟ್ರೀಟ್ಮೆಂಟ್ ಪ್ರಾಥಮಿಕ ಏನಿದೆ ಅಷ್ಟು ಮಾತ್ರ ಮಾಡ್ತಾ ಇರೋದು, ಇಂಜೆಕ್ಷನ್ ಮಾಡ್ತಾ ಇಲ್ಲ. ವಯಸ್ಸಾದವ್ರನ್ನೆಲ್ಲ ಬೇರೆ ಕಡೆ ಇದು ಕೊಟ್ಟು ಆಸ್ಪತ್ರೆಗೆ ಕಳಿಸ್ತಾ ಇದ್ದಾರೆ. ಏನಂದ್ರೆ ಒಂದು ಇದ್ದಾರೆ ಯಾವುದೋ ಪ್ರಾಥಮಿಕ ಪ್ರಾಥಮಿಕ ಚಿಕಿತ್ಸೆ ಏನು ಕೊಡ್ತಾ ಇದ್ದಾರೆ ಅದರಿಂದ ಇದು ಮಾಡ್ತಾ ಇದ್ದಾರೆ.
ಬಿಸಿನೀರು ತಣ್ಣೀರ್ ಅವ್ರೆ.
ಈಗ ನಮಗೆ ಅದು ಯಾರೇ ಇರಲಿ, ಅವರು ಸರ್ಕಾರ ವತಿಯಿಂದ ಅವ್ರದ್ದು ತಪ್ಪೆ, ನಮಗೆ ಅದೆಲ್ಲ ಬೇಕಾಗಿಲ್ಲ. ಸರ್ಕಾರದಿಂದ ಒಂದು ಆಸ್ಪತ್ರೆ ಆಗಲಿ, ಸರ್ಕಾರ ಯಾರು ನಾನು ಅದುವರೆಗೂ ಒಂದು ಡಾಕ್ಟ್ರನ್ನ ಇಡಲಿ, ಸರ್ಕಾರಿ ವ್ಯವಸ್ಥೆ ಮಾಡಿ, ನಾವು ಅವಾಗ ಅವ್ರ ಹತ್ರ ಏನಕ್ಕೆ ಹೋಗೋಕ್ಕಾಗುತ್ತೆ? ಈಗ ನಾವು ಸರ್ಕಾರಕ್ಕೂ ಒತ್ತಡ ಇಡೋದಷ್ಟೇ. ಈಗ ನಮ್ಮ ಎಮ್ ಎಲ್ ಎ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರಿಗೆ ಒಂದು ನಾಲ್ಕು ಎಕರೆ ಜಾಗ ಸಿಕ್ಕಿದ್ರೆ, ನಾಲ್ಕು ಎಕರೆ ಜಾಗ ಇಲ್ಲಿ ಒಂದಿದೆ, ಅದು ಕೊಟ್ಟಿದ್ದೀರಿ. ಅವರು ಸರ್ಕಾರಕ್ಕೆ ಒತ್ತಡ ನಮ್ಮ ಎಮ್ ಎಲ್ ಎ ಅವರು ತರಬೇಕು. ಆಸ್ಪತ್ರೆ ಆದರೆ ಇನ್ನೂ ಒಳ್ಳೆಯದು. ಇಂಥವ್ರು ಯಾರು ಇರೋದು ಬೇಡ. ಆಮೇಲೆ ಈಗ ಅವ್ರ ಮೇಲೆ ನಾವು ಹೋಗೋದು, ಇವ್ರ ಮೇಲೆ ಹೋಗೋದು, ಈ ಪಬ್ಲಿಕ್ ಒತ್ತಡದಿಂದ ಅವ್ರು ಬರ್ತಾ ಇರೋದು. ಅವ್ರ ಹಾಗೆ ಅವ್ರು ಯಾರು ಬರ್ತಾ ಇಲ್ಲ. ಅದರಿಂದ ನಮಗೆ ನೀವು ಸರ್ಕಾರಕ್ಕೆ ನಿಮ್ಮ ಮುಖಾಂತರ ವಿಡಿಯೋ ಮುಖಾಂತರ ಬಿಸಿ ಮುಟ್ಟಿಸಿ ನಮಗೆ ಏನೇ ಆಗಲಿ ಸರ್ಕಾರಿ ಆಸ್ಪತ್ರೆ ಬರಬೇಕು. ಇಲ್ಲಿ ಹಿಂದೂ ಹಿಂದುಳಿದ ಪ್ರದೇಶ, ತಮಿಳ್ನಾಡು ಗಡಿ ಇದೆ, ಕಾಡು ಪ್ರದೇಶ, ನಾವು ಎಲ್ಲಿ ಹೋಗೋಕ್ಕೂ ಆಗಲ್ಲ. ಈಗ ಈಗ ನೋಡಿ, ಇವರು ಮುದುಕರಿದ್ದಾರೆ, ಇವ್ರು ನಡ್ಕೊಂಡು ಹೋಗೋಕ್ಕಾಗಲ್ಲ, ಇವರು ನಡ್ಕೊಂಡಕ್ಕಾಗಲ್ಲ.
ಅವ್ರೆಲ್ಲ ಹೋಗಕ್ಕಾಗ್ತದೆ ಪಾಪ.
ಇವರು ಪಾಪ ಈಗ ಕ- ಮ- ಮರಿ ಮಕ್ಕಳು ಇರೋದಿಲ್ಲ, ಇಂಥ ಇದು ಇರುತ್ತೆ. ಅದರಿಂದ ನಾವು ಯಾರ ಮೇಲೇನು ದ್ವೇಷ ಇಲ್ಲ, ಯಾರ ಮೇಲೇನು ಇದಿಲ್ಲ. ನಮಗೆ ಸರ್ಕಾರಿ ಸರ್ಕಾರಿ ವೈದ್ಯರಿದ್ರೆ ನಾವು ಎಲ್ಲೂ ಹೋಗಲ್ಲ, ಅವ್ರ ಹತ್ರ ತೋರಿಸ್ಕೊಂತೀರಾ. ಅದರಿಂದ ಸರ್ಕಾರದಿಂದ ನಿಮ್ಮ ಮುಖಾಂತರ ನಮಗೆ ಸರ್ಕಾರಿ ಆಸ್ಪತ್ರೆ ಡಾಕ್ಟ್ರು ಇರೋಂಗೆ ವಾರಕ್ಕೊಂದ್ಸರಿ ಮೂರು ಸರಿ ಇರಲಿ. ತೊರ್ಲಕ್ಕಿನಲ್ಲಿದ್ದಾರೆ ಡಾಕ್ಟ್ರು, ಅವರೇ ಬಂದು ಪ್ರಾಥಮಿಕ ಕೇಂದ್ರ ಇದೆ, ಇಲ್ಲ ಹಸಂಡಹಳ್ಳಿ ಇದೆ, ಮಾಸ್ತಿ ಇದೆ. ಆ, ವಾರದಲ್ಲಿ ಮೂರು ದಿವಸ ನಮ್ಮ ಕ್ಷ- ಇದೇ ಇದೆ, ಅವ್ರಿಗೇನು ವ್ಯವಸ್ಥೆ ಏನಿಲ್ಲ, ಆ, ಎಲ್ಲ ಇದೆ. ಅಲ್ಲಿ ಬಂದು ನೋಡಿದ್ರೆ ನಮಗೇನು ತಂಟೆ ತಕ್ರಲ್ಲಾಗೋದಿಲ್ಲ.